1,000 ರೂಪಾಯಿನ ಒಂದು ದಿನಕ್ಕೆ ಓಟ್ ಕೊಟ್ಟರೆ ಒಂದು ದಿನಕ್ಕೆ 30 ಪೈಸೆ 40 ಪೈಸೆ ಬೀಳ್ತದೆ. ಆ 30 ಪೈಸೆ 40 ಪೈಸೆನ ಮಾರ್ಕೋಬೇಡಿ. ಒಂದಕ್ಕೂ ಒಂದು ಓಟ್ಗೆ 7 ಲಕ್ಷ ರೂಪಾಯಿ ಬೀಳ್ತದೆ. ಅದ್ಯಾಕೆ ಮಾರ್ಕೋತೀರಾ 1,000 ರೂಪಾಯಿಗೆಲ್ಲ?
Hi friends, welcome to Darling Vlogs and Info. ನಾನು ನಿಮ್ಮ ಪ್ರೀತಿಯ ಹೇಮಂತ್ ಅಲಿಯಾಸ್ hemu darling. ಇವತ್ತು ನಾವು ಬೆಂಗಳೂರು ಗ್ರಾಮಾಂತರ ಲೋಕಸಭೆ ಕ್ಷೇತ್ರವಾದಂಥ ಚನ್ನಪಟ್ಟಣದಲ್ಲಿದ್ದೀವಿ. ಸೊ ಇವತ್ತು ಇಲ್ಲಿ ಜನರ ಓಟನ್ನ ಹಿಂದಿನ ದಿನ ಆಗಿರೋದ್ರಿಂದ ಜನ ಹೇಗೆ ಓಟ್ ಹಾಕೋಕ್ಕೆ ಕಾತುರತೆಯಿಂದ ಕಾಯ್ಕೊಂಡಿದ್ದಾರೆ, ಮತ್ತು ಇಲ್ಲಿ ಯಾರು ಗೆಲ್ತಾರೆ ಮತ್ತು ದೇಶದಲ್ಲಿ ಯಾರು ಪ್ರಧಾನಿ ಆಗ್ತಾರೆ ಅಂತ ಇಲ್ಲಿರೋ ಜನಗಳನ್ನ ವಿಚಾರಿಸೋಣ. ಸೊ ಇಲ್ಲಿ ನನ್ನ ಜೊತೆ ಒಬ್ಬರು ಸರ್ ಇದ್ದಾರೆ, ಸೊ ಅವ್ರನ್ನ ಮಾತಾಡ್ಸೋಣ. ಸರ್, ನಿಮ್ಮ ಹೆಸರು?
ಲಿಂಗರಾಜ್.
ಸರ್, ಇಲ್ಲಿ ಯಾರು ಗೆಲ್ತಾರೆ ಸರ್ ಈ ಎಲೆಕ್ಷನಲ್ಲಿ?
ಈ ಎಲೆಕ್ಷನಲ್ಲಿ ಡಿಕೆ ಶಿವಕುಮಾರ್ ಅವರು ಗೆಲ್ತಾರೆ ಸರ್. ಹೋದ್ಕಿತ 1,55,000 ಓಟಿಂದ ಗೆದ್ದಿದ್ರು, ಅದಕ್ಕಿಂತ ಮ್ಯಾಲೆ ಗೆಲ್ತಾರೆ.
ಅವ್ರು ಗೆಲ್ತಾರೆ ಅನ್ನೋಕ್ಕೆ ಕಾರಣ ಸರ್, ರೀಸನ್ಸ್ ಏನಕ್ಕೆ ಗೆಲ್ತಾರೆ ಅಂತ?
ಕೆಲಸ ಕಾರ್ಯಗಳು ಮಾಡವ್ರೆ, ನಮ್ಮ ಫುಟ್ಪಾತ್ ಎತ್ಸ್ಲಿಲ್ಲ, ಫುಟ್ಪಾತ್ಗೆ ಸಹಾಯ ಮಾಡವ್ರೆ, ಬಡವರು ಬಗ್ಗರು ಜೀವನ ಮಾಡ್ಕೊಂಡು ಹೋಗ್ಲಿ ಅಂದವ್ರೆ. ಇಲ್ಲಿ ನಮ್ಮ ರೈಲ್ವೆ ಸ್ಟೇಷನಲ್ಲಿ ಬ್ರಿಡ್ಜ್ ಮಾಡ್ತವ್ರೆ, ಕೆಲವು ಕಾರ್ಯಗಳು ಮಾಡ್ತವ್ರೆ. ಯಾರು ಹೋದ್ರೂ ಸರ್ ಹಿಂಗೆ ಅಂದರೆ ಚನ್ನಪಟ್ಟಣದವ್ರು ಅಂದರೆ ಇದು ಮಾಡ್ತಾರೆ, ಸಂಧಿಸ್ತಾರೆ, ಕಷ್ಟ ಸುಖ ಕಾಯ್ತಾರೆ.
ದೇಶಕ್ಕೆ ಪ್ರಧಾನಿ ಯಾರಾಗ್ಬೇಕು ಸರ್?
ಅದು ನನಗೆ ಗೊತ್ತಿಲ್ಲ ಸರ್,
ಅಲ್ಲ ಸರ್, ಈಗ ನೀವು ನೋಡಿ ಕಾಂಗ್ರೆಸ್ ಅಂತ ಹೇಳಿದ್ರಲ್ವಾ, ಸೊ ರಾಹುಲ್ ಗಾಂಧಿ ಅವರು ಇದ್ದಾರೆ, ಇನ್ನು ಮೋದಿ ಅವರು ಇದ್ದಾರೆ, ಎಲ್ಲ ಇದಾರಲ್ಲ, ಅದಕ್ಕೆ.
ಅದು ನಾವು ಹೇಳೋಕ್ಕಾಗಲ್ತೋ. ನಮ್ಮ ಬೆಂಗಳೂರು ಗ್ರಾಮಾಂತರದ್ದು ಮಾತ್ರ ನಮಗೆ ಗೊತ್ತು, ಆ ಕಡೆ ಹೆಂಗೆ ಹೆಂಗಿದೆಯೋ ಏನೋ ಗೊತ್ತಿಲ್ಲ ಸರ್.
ಸರ್, ನಿಮ್ಮ ಪ್ರಕಾರ ಇಲ್ಲಿ ಯಾರು ಗೆಲ್ತಾರೆ ಸರ್?
ಏನು ಇಲ್ಲ, ಡಿಕೆ ಸುರೇಶ್,
ದೇಶದಲ್ಲಿ ಯಾರು ಪ್ರಧಾನಿ ಆಗ್ತಾರೆ ಸರ್?
ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ.
ಇವರು ಹಸ್ತ. ಹಾಂ,
ದೇಶದಲ್ಲಿ ಯಾರು ಪ್ರಧಾನಿ ಆಗ್ಬೋದು ನಿಮ್ಮ ಪ್ರಕಾರ?
ಅವರು ಆಗ್ಬೋದು. ಇವರು ಕುಮಾರಸ್ವಾಮಿ.
ಇಲ್ಲಿ ಯಾಕೆ ಹಸ್ತನೇ ಗೆಲ್ಲುತ್ತೆ ಅಂತ ಹೇಳ್ತೀರಾ ನೀವು? ಹಸ್ತನೇ ಗೆಲ್ಲುತ್ತೆ ಅಂತ ಯಾಕೆ ಹೇಳ್ತೀರಾ
ನಮಗೆ ಫುಟ್ಪಾತಲ್ಲಿ ಕುತ್ಕೊಂಡು ಅನುಕೂಲ ಮಾಡಬೇಕು. ಹಾಂ, ಫುಟ್ಪಾತಲ್ಲಿ ಕುತ್ಕೊಂಡು ನಮಗೆ ಅನುಕೂಲ ಮಾಡಬೇಕು. ಹಾಂ.
ಸರ್? ಇಲ್ಲಿ ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ ಸರ್?
ನಮ್ಮ ಪ್ರಕಾರ ಇಲ್ಲಿ ಡಿಕೆ ಸುರೇಶೇ ಗೆಲ್ಲೋದಿಲ್ಲಿ.
ಏನಕ್ಕೆ ಕಾರಣ ಅಂದ್ರೆ ಕಾರಣ
ಏನು ಕಾರಣ ಅಂದರೆ ಒಳ್ಳೆ ವ್ಯಕ್ತಿ, ಕೆಲಸ ಕಾರ್ಯ ಮಾಡ್ತಾರೆ, ಹೋದವ್ರಿಗೆ ಮರ್ಯಾದೆ ಕೊಟ್ಟು ಗೌರವ ಕೊಟ್ಟು ಮಾತಾಡಿಸ್ತಾರೆ, ಕೆಲಸ ಕಾರ್ಯ ಮಾಡಿಕೊಡ್ತಾರೆ.
ಜೋರಾಗಿ ಮಾತಾಡಿ.
ಅದರಿಂದ ಡಿಕೆ ಸುರೇಶ್ಗೆ ಮಾಡಬೇಕು.
ಮತ್ತೆ ಪ್ರಧಾನಿ ಯಾರಾಗ್ಬೋದು ಸರ್ ನಿಮ್ಮ ಪ್ರಕಾರ? ರಾಹುಲ್ ಗಾಂಧಿನ ಅಥವಾ ಮೋದಿನ? ಇನ್ನೂ ಎಷ್ಟೊಂದು ಜನ ಇದ್ದಾರೆ.
ಪ್ರಕಾರ ರಾಹುಲ್ ಗಾಂಧಿ ಆಗ್ಬೋದು ಸರ್ ಈ ಸಾರಿ.
ಯಾರು ಸರ್ ನಿಮ್ಮ ಪ್ರಕಾರ ಇಲ್ಲಿ ಯಾರು ಗೆಲ್ಬೋದು ಸರ್?
ರಾಹುಲ್ ಗಾಂಧಿ ಆಗ್ಬೋದು ಸರ್ ಈ ಸಾರಿ.
ಸರ್, ಇಲ್ಲಿ ಬೆಂಗಳೂರು ಗ್ರಾಮಾಂತರ ಪ್ರಕಾರ ಸುರೇಶ ಗೆಲ್ಲೋದು. ಆದರೆ ಜನಗಳು ಇಷ್ಟದ ಪ್ರಕಾರ ಮೋದಿನೇ PM ಆಗಬೇಕು. ರಾಹುಲ್ ಗಾಂಧಿಗೆ ಸರ್ಕಾರ ನಡೆಸೋ ಗಂಧನೇ ಗೊತ್ತಿಲ್ಲ, ಸರ್ಕಾರ ನಡೆಸೋ ಗಂಧನೇ ಗೊತ್ತಿಲ್ಲ.
ಹಾಂ ಸರ್, ಜೋರಾಗಿ ಮಾತಾಡಿ ಸರ್.
ಇಲ್ಲಿ ತನಕ ಒಂದು CM ಆಗಿಲ್ಲ, PM ಆಗಿಲ್ಲ, ಏನೂ ಆಗಿಲ್ಲ. ಒಬ್ಬ ಲಾಯಕ್ ಆಗಿರೋ ವ್ಯಕ್ತಿ, ಒಬ್ಬ MP ಆಗೋಕ್ಕೆ ಲಾಯಕ್ ಅಷ್ಟೇ ವಿನ ಇನ್ಯಾವುದಕ್ಕೂ ಲಾಯಕ್ಕಲ್ಲ ಆ ವ್ಯಕ್ತಿ. ಈ ಮೋದಿ ಮುಂದೆ ಏನೇನೂ ಅಲ್ಲ, ಅವ್ನು ನೆಗ್ಲಿಜಿಬಲ್. ರಾಹುಲ್ ಗಾಂಧಿ ಮೋದಿಗೆ ಈಕ್ವಲ್ಲೇ ಅಲ್ಲ. ಕಾಂಗ್ರೆಸ್ಸಲ್ಲಿ ಮೋದಿಗೆ ಸಮಾನ ಇರೋ ವ್ಯಕ್ತಿನೇ ಯಾರೂ ಇಲ್ಲ. Modi is the supreme number 1 prime minister throughout India ಅಂದರೆ ಮೋದಿನೇ. ಅವರೇ ಬರಬೇಕು, ಮೋದಿನೇ ನೆಕ್ಸ್ಟ್ PMನು ಅವರೇನೆ.
ಅಣ್ಣ, ನಿಮ್ಮ ಪ್ರಕಾರ ಇಲ್ಲಿ ಯಾರು ಗೆಲ್ತಾರೆ ಅಣ್ಣ?
ಸರ್, ಇಲ್ಲಿ ಯೋಗೇಶ್ ನಿಂತಿರೋ ಸ್ವಲ್ಪ ಪೈಪೋಟಿ ನಡೀದು, ಯೋಗೇಶ್ ಅವ್ರು ನಿಂತಿಲ್ಲ, ಅದರಿಂದ ಸುರೇಶ ಗೆಲ್ಲೋದು. ನಮಗೆ ಪ್ರಧಾನಮಂತ್ರಿ ಮೋದಿ ಆಗ್ಬೇಕಂತ ತುಂಬ ಇಷ್ಟ.
ಪ್ರಧಾನಿ ಮೋದಿ ಆಗ್ಬೇಕಾ? ಯಾಕೆ ರಾಹುಲ್ ಗಾಂಧಿ ಬೇಡವಾ?
ಅವ್ರಿಗೆ ಓಟು. ರಾಹುಲ್ ಗಾಂಧಿ ನಮ್ಗೆ ಇಷ್ಟ ಇಲ್ಲ ಸರ್, ಮೋದಿ ಇಷ್ಟ.
ಯಾಕೆ ಬೇಡ?
ನಮಗೆ ದೇಶ ಮುಖ್ಯ ಸರ್, ದೇಶಕ್ಕೋಸ್ಕರ ಮೋದಿ ಗೆಲ್ಲಬೇಕು.
ಹಾ, ಹಂಗೆ ಅಣ್ಣ.
ನಾವು ಇಲ್ಲಿ ಓಟು ಸುರೇಶ ನಿಂತಿರೋ ಮೋದಿಗೆ ನಾವು ಓಟ್ ಹಾಕೋದು, BJPಗೆ ಓಟ್ ನಮ್ಮದು.
ನಿಮ್ದು ಅಣ್ಣ?
ಸೇಮ್ ಟು you, ಎಲ್ಲ ಒಂದೇನೆ.
ಹಾ, ನೀವು ಮೋದಿನಾ?
ಮೋದಿ ಮೋದಿ.
ರಾಹುಲ್ ಗಾಂಧಿ ಏನಕ್ಕೆ ಬೇಡ ಅಂತೀರಾ ನೀವು?
ಆ್ಯಕ್ಚುಲಿ ರಾಹುಲ್ ಗಾಂಧಿ ಒಬ್ಬ ಭಿಕ್ಷೆ ಬಿಡ್ತಿದ್ದವನು, ಭಿಕ್ಷೆ ಬೇಡ ರಾಜಕೀಯಕ್ಕೆ ಬಂದವನು, ಅದರಿಂದ ಮೋದಿನೇ.
ಹಾ,
ಮೋದಿನೇ ಪ್ರಧಾನಮಂತ್ರಿ ಆಗಬೇಕು, ಮೋದಿನೇ ಪ್ರಧಾನಮಂತ್ರಿ.
ಮೋದಿನೇ ಪ್ರಧಾನಮಂತ್ರಿ ಆಗ್ಬೇಕು. ಯಾಕೆ ರಾಹುಲ್ ಗಾಂಧಿ ಯಾಕೆ ಬೇಡ?
ರಾಹುಲ್ ಗಾಂಧಿಗೆ ಇನ್ನೂ ಏಜ್ ಇಲ್ಲ, ಏಜ್ ಇರಬೇಕು.
ಅಲ್ಲ, ಒಂದ್ ಚಾನ್ಸ್ ಕೊಡಿ ಅಂತ ಕೇಳ್ತಾ ಇದ್ರು,
ಪ್ರಧಾನಮಂತ್ರಿ ಸೀಟ್ ಹಾಕ್ಬೇಕಾದ್ರೆ ಏಜ್ ಇರಬೇಕು, ಒಳ್ಳೆ ಅನುಭವ ಇರಬೇಕು. ಹೇಳಿ ಎಲ್ಲತ್ರಲ್ಲೂ ಇದ್ರಲ್ಲಿ ಇದ್ರೇನೆ ಅದು ಪ್ರಧಾನಮಂತ್ರಿ ಆಗಕ್ಕೆ ಚಾನ್ಸ್ ಅಷ್ಟೇನೆ.
ಒಂದ್ ಚಾನ್ಸ್ ಕೊಡಿ ಅಂತ ಕೇಳ್ತಾ ಇದ್ರಲ್ಲ ರಾಹುಲ್ ಗಾಂಧಿ, ನಮಗೂ ಅವ್ರು ಕೊಟ್ಟಿದ್ರೆ ಅವ್ರೇನೋ ಮಾಡಿಲ್ಲ ಅಂತ ಹೇಳಿದ್ರಲ್ಲ.
ಸಾರ್, ಇವರು ಕೊಟ್ಟಿರೋದು 5 ವರ್ಷ, ಅವರು ಕೊಟ್ಟಿರೋದು 70 ವರ್ಷ. 70 ವರ್ಷ ಎಲ್ಲ ಏನು ಮಾಡಲಿಲ್ಲ ಇವ್ರು, 5 ವರ್ಷ ಎಲ್ಲ ಇಷ್ಟೊಂದು ಮಾಡಿದಾರೆ ಆಲ್ರೆಡಿ ಆಗ್ಲೇನೆ.
ಹಂಗಾರೆ ನಾಳೆ ವೋಟ್ ಮಾಡ್ತಿದ್ದೀರಾ ನಾವು ನೀವು?
ಹೌದು, ಹಾ, BJP ನಾವು.
ತಪ್ಪೆ ತಪ್ಪದೆ. ಸರಿ ಸರ್, ಇಲ್ಲಿ ಯಾರು ಗೆಲ್ತಾರೆ ಹಂಗಾರೆ ನಿಮ್ ಪ್ರಕಾರ?
ಇಲ್ಲಿ ಡಿಕೆ ಸುರೇಶ್ ಗೆಲ್ತಾರೆ.
ಅದಕ್ಕೆ ಹೆಂಗೆ?
ಇಲ್ಲಿ ಕಾನ್ಸ್ಟ್ರಕ್ಷನ್ ಅವ್ರದೇನೆ ಅದು, ಅದಕ್ಕೋಸ್ಕರ
ಅಲ್ಲ, ಬಿಜೆಪಿಗೆ ವೋಟ್ ಹಾಕಿ ನೀವು ಗೆಲ್ಸ್ಬೋದಲ್ಲ
ಗೆಲ್ಸಕ್ಕೆ ಜನ ಕಮ್ಮಿ ಇದಾರೆ ಇಲ್ಲಿ ಎಲ್ಲ. ಡಿಕೆ ಸುರೇಶ್ ಕಡೆ ಜಾಸ್ತಿ ಇಲ್ಲಿ.
ಸರ್. ಇಲ್ಲಿ ನಿಮ್ ಪ್ರಕಾರ ಯಾರು ಗೆಲ್ತಾರೆ ಸರ್?
ಡಿಕೆ ಸುರೇಶ್.
ದೇಶದಲ್ಲಿ ಪ್ರಧಾನಮಂತ್ರಿ ಯಾರಾಗ್ಬೇಕು ಸರ್?
ಮೋದಿ ಆಗಬೇಕು ಪ್ರಧಾನಿ ಮೋದಿ.
ಅದೇ ಪ್ರಧಾನಮಂತ್ರಿ ಮೋದಿನ? ರಾಹುಲ್ ಗಾಂಧಿ ಯಾಕೆ ಬೇಡ?
ರಾಹುಲ್ ನಮ್ಗೆ ಇಷ್ಟನೇ ಇಲ್ಲ, ಬೇಡ.
ಹಂಗಾರೆ ಮೋದಿ ನಿಮಗೆ
ಮೋದಿ ಪ್ರಧಾನಿ ಆಗಬೇಕು. ಇಲ್ಲಿ ಡಿಕೆ ಸುರೇಶ್ ಇವಾಗ ಈ ಸಲ ಗೆಲ್ಲಬೇಕು.
ಮೋದಿ ಪ್ರಧಾನಿ ಆಗ್ಲಿ ಅನ್ನೋ ಕಾರಣ ಸರ್?
ಅವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ, ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ ದೇಶಕ್ಕೆ. ಏನು ಒಬ್ಬ ಪ್ರಧಾನಿ ಅಂದರೆ ಏನು ಅನ್ನೋದು ಗೊತ್ತಾಯ್ತು ಅಷ್ಟು ಈ ಸಲ.
Thank you sir. Sir, ನಿಮ್ ಪ್ರಕಾರ ಯಾರು ಗೆಲ್ಬೇಕು? ಈ ಕಡೆ ಬನ್ನಿ ಸರ್, ಕ್ಯಾಮ್ರಾ ಕಡೆ.
ಅವ್ರು ನಮ್ಮ ಕಡೆ ಹೇಳ್ರಿ, ಅವ್ರು ನಮ್ಮವರು.
DK Suresh, DK Suresh.
ಹಾ, ಪ್ರಧಾನಿ ಯಾರಾಗ್ಬೇಕು ಸರ್?
ದೇವೇಗೌಡರು.
ದೇವೇಗೌಡರು ಆಗ್ಬೇಕಾ ಸರ್? ದೇವೇಗೌಡರು ಪ್ರಧಾನಿ ನಾನು ಆಗಲ್ಲ ಅಂತ ಅಂತಾರಲ್ಲ.
ಸರ್, ಆಗಲ್ಲ ಅಂತನ್ನಲ್ಲ. ಈಗ ಕಾಂಗ್ರೆಸ್ ಅಷ್ಟು JDS ಅಷ್ಟು ಬಂದಂದ್ಮೇಲೆ ಬಹುಮತ ಕೊಡ್ತೀನಿ ಅಂದ್ರೆ ಮಿಂಗಲಾಗ ಅವ್ರನ್ನೇ ಮಾಡಲಿ, ಹಿರಿ ಮನುಷ್ಯರಲ್ವಾ ಅವರೇ ಅಲ್ಲಿ, ದೇವೇಗೌಡರೇ ಅಲ್ಲಿ.
ಹಾ, ದೇವೇಗೌಡ ಬಿಟ್ಟರು ರಾಹುಲ್ ಗಾಂಧಿ ಅಥವಾ ಮೋದಿಲಿ ಆಗಂಗಿದ್ರೆ ಸರ್ ಯಾರಾಗ್ಲಿ?
ಸರ್, ರಾಹುಲ್ ಗಾಂಧಿನೇ ಅಲ್ಲಿ.
ರಾಹುಲ್. ಈಗ ನಾವು ಚನ್ನಪಟ್ಟಣದ ಆಟೋ ಸ್ಟ್ಯಾಂಡ್ ಅಲ್ಲಿ ಇದೀವಿ. ಸೊ ಇಲ್ಲಿ ಇರೋ ಆಟೋ ಓಡಿಸ್ತಾರಲ್ಲ, ಆಟೋ ಡ್ರೈವರ್ಸ್ನ ಕೇಳೋಣ, ಅವ್ರ ಪ್ರಕಾರ ಯಾರು ಗೆಲ್ಬೋದು ಮತ್ತೆ ದೇಶಕ್ಕೆ ಯಾರು ಪ್ರಧಾನಿ ಆಗ್ಬೋದು ಅಂತ. ಅಣ್ಣ, ನಿಮ್ ಪ್ರಕಾರ ಯಾರು ಗೆಲ್ತಾರೆ ಇಲ್ಲಿ?
ಈ ಸರಿ ಇಲ್ಲಿ ಯಾರು, ಇಲ್ಲಿ ಡಿಕೆ ಸುರೇಶ್ ಅವರೇ ಗೆಲ್ಬೋದು.
ನಾರಾಯಣ, ಡಿಕೆ ಸುರೇಶ್ ಅವರ. ಪ್ರಧಾನಿ ಯಾರಾಗ್ಬೋದು ದೇಶಕ್ಕೆ ನಿಮ್ ಪ್ರಕಾರ?
ನಮ್ಮ ಪ್ರಕಾರ ಎರಡು ಟಫ್ ಫೈಟ್ ಐತೆ, ಯಾವ್ದಂತ ಹೇಳೋಕ್ಕಾಗಲ್ಲ.
ಅಲ್ಲ, ನಿಮ್ಮ ಯಾರಾಗ್ಬೋದು ಅಂತ.
ನಮ್ಮ ಪ್ರಕಾರ ಮೋದಿ ಆಗ್ಬೋದು.
ಮೋದಿನ? ಯಾಕೆ ರಾಹುಲ್ ಗಾಂಧಿ ಯಾಕೆ ಬೇಡ?
ರಾಹುಲ್ ಗಾಂಧಿ ಬಗ್ಗೆ ಅಷ್ಟೊಂದು ನಮಗೇನು ಇದಿಲ್ಲ.
ಹಾ,
ನಾವು ನೋಡಿರೋ ಪ್ರಕಾರ ಮೋದಿ ಚೆನ್ನಾಗಿ ಇದು ಮಾಡ್ತಾರೆ.
ಸರ್, ನೀವು ಇಲ್ಲಿ ಯಾರು ಗೆಲ್ತಾರೆ?
ಡಿಕೆ ಶಿವಕುಮಾರ್, ಡಿಕೆ ಸುರೇಶ್ ಗೆಲ್ಲುತ್ತಾರೆ.
ದೇಶದ ಪ್ರಧಾನಿ?
ಪ್ರಧಾನಿ ರಾಹುಲ್ ಗಾಂಧಿ ಆಗಬೇಕು ಅನ್ನೋದು ನಮ್ಮ ಆಸೆ.
ಪ್ರಧಾನಿ ರಾಹುಲ್ ಗಾಂಧಿ ಆಗ್ಬೇಕಾ?
ಪ್ರಧಾನಿ
ಯಾಕೆ ಮೋದಿ ಆಗ್ಬೇಡ?
ಮೋದಿ ಅಂದರೆ ನಮ್ಮ ಬಡವರನ್ನ ಸ್ಪಂದಿಸಿಲ್ಲ, ಅದಕ್ಕೋಸ್ಕರ ನಾವು ಅದನ್ನ ಇದು ಮಾಡಲ್ಲ.
ಹಾಂ, okay sir, thank you sir. ನಿಮ್ಮ ಪ್ರಕಾರ ಇಲ್ಲಿ ಯಾರು ಗೆಲ್ತಾರೆ?
ಈ ಸಾರಿ ಎರಡು ಟಫ್ ಫೈಟ್ ಇದೆ, ನೋಡ್ಬೇಕು ಯಾರು ಗೆಲ್ಲಬೇಕು ಅಂತ.
ಇಲ್ಲಿ ಗೆಲ್ಲೋದು ಸರ್?
ಟಫ್ ಫೈಟ್ ಇದೆ, ನೋಡಬೇಕು.
ಟಫ್ ಫೈಟ್ ಇದೆಯಾ?
ಟಫ್ ಫೈಟ್ ಇದೆ.
ಪ್ರಧಾನಿ ಯಾರಾಗ್ತಾರೆ?
ಮೋದಿನೇ ಆಗ್ತಾರೆ.
ರಾಹುಲ್ ಗಾಂಧಿ?
ಕಷ್ಟ ಇದೆ ಬಿಡಿ.
ಯಾಕೆ?
ಅವ್ರು ಏನು ಯಾವ ವಂಶಾಡಳಿತ ಎಲ್ಲರೂ ಬಡತನ ನಿರ್ಮೂಲ ನಿರ್ಮೂಲನ ಅಂತಲೇ ಬರ್ತಾ ಇದ್ದಾರೆ.
ಹಾಂ,
ಈ ಸಲ ಮೋಸ್ಟ್ಲಿ ಅವ್ರನ್ನೇ ನಿರ್ಮೂಲನೆ ಮಾಡ್ಬಿಡ್ತಾರೆ ಜನ.
ಇಲ್ಲಿ ಯಾರು ಗೆಲ್ತಾರೆ ನಿಮ್ಮ ಪ್ರಕಾರ?
ಇಲ್ಲಿ ನಮ್ಮ ಪ್ರಕಾರ ಸತ್ಯನಾರಾಯಣ ಗೆಲ್ಬೋದು.
ಪ್ರಧಾನಿ ಸರ್?
ಪ್ರಧಾನಿ ಮೋದಿನೇ ಡೆಫಿನೆಟ್.
ಯಾಕೆ ರಾಹುಲ್ ಗಾಂಧಿ ಯಾಕೆ ಬೇಡ?
ಏನು ರಾಹುಲ್ ಗಾಂಧಿ ಅವ್ನು ಚೈಲ್ಡ್ ಇದ್ದಂಗೆ, ಅವನು ಸರಿಯಾಗಿ ಮಾತಾಡೋಕೆ ಬರೋಲ್ಲ, ಏನಿಲ್ಲ, ಚೈಲ್ಡ್ ಥರ ಅವನು.
ಹಾಂ ಹಾಂ, ಅದಕ್ಕೆ ರಾಹುಲ್ ಗಾಂಧಿ ಬೇಡ ಅಂತೀರ.
ರಾಹುಲ್ ಗಾಂಧಿ ಬೇಡ, ಮೋದಿ ಬೇಕು.
ಮೋದಿ ಬೇಕು ಅನ್ನೋಕ್ಕೆ ಕಾರಣ?
ಮೋದಿ ಈಗ ಅಟ್ಯಾಕ್ ಮಾಡಿದಾಗ ಹೋಗಿ ಅವರು ಅಟ್ಯಾಕ್ ಮಾಡಿದ್ರು. ಅವಾಗ 250 ಜನ ಸಾಯಿಸಿದಾಗ ಬಾಂಬೆಲಿ ಬಂದು ಇವರೇನು ಮಾಡಲಿಲ್ಲ, ಸುಮ್ಮನಾದರು. ಅವ್ರನ್ನ ಹಿಡ್ದು ಕೂಡ ಹಾಕೊಂಡು ಬರೀ ದುಡ್ಡು ಖರ್ಚು ಮಾಡಿದ್ರೆ ಹೊರತು ಅವ್ನ ಹಿಡ್ದು ಏನೂ ಅಟ್ಯಾಕ್ ಮಾಡಲೇ ಇಲ್ಲ ಅವರು.
ಅದಕ್ಕೆ ಮೋದಿನೇ ಬೇಕು ಅಂತೀರ.
ಮೋದಿನೇ ಬೇಕು, ದೇಶ ಉಳಿಬೇಕಂದ್ರೆ ಮೋದಿ ಬೇಕು.
ಸರ್, ನಿಮ್ಮ ಪ್ರಕಾರ ಇಲ್ಲಿ ಯಾರು ಗೆಲ್ತಾರೆ?
ಇಲ್ಲಿ ಡಿಕೆ ಸುರೇಶ್.
ಡಿಕೆ ಸುರೇಶ.
ಹೌದು.
ದೇಶದಲ್ಲಿ ಪ್ರಧಾನಿ ಯಾರಾಗಬೇಕು?
ಮೋದಿ.
ಮೋದಿ. ಅದಕ್ಕೆ ಇಲ್ಲಿ ಕಾಂಗ್ರೆಸ್, ಅಲ್ಲಿ ಬಿಜೆಪಿ ಬೇಕು ಅಂತೀರಾ?
ಅಲ್ಲಿ ಅಂದರೆ ಆಡಳಿತ ಚೆನ್ನಾಗೈತೆ ಕೇಂದ್ರದಲ್ಲಿ, ಆದ್ದರಿಂದ ಇಲ್ಲಿ ರಾಜ್ಯದಲ್ಲಿ ಇಲ್ಲಿ ಆಡಳಿತ ಚೆನ್ನಾಗೈತೆ.
ಹಾ,
ರಾಜ್ಯದಲ್ಲಿ ಕಾಂಗ್ರೆಸ್ ಇರಲಿ, ಅಲ್ಲೇ ಮಾಮೂಲಿ BJP ಇರಲಿ.
ಏನಕ್ಕೆ ರಾಹುಲ್ ಗಾಂಧಿ ಬೇಡ?
ರಾಹುಲ್ ಗಾಂಧಿ ಅಂದರೆ ನಮಗೇನು ಅಷ್ಟೊಂದು ಇದಿಲ್ಲ, ಆದ್ದರಿಂದ ಏನು ಇದಾಗಲ್ಲ.
ಹಾಂ ಹಾಂ, okay sir, thank you sir. ನಿಮ್ಮ ಪ್ರಕಾರ ಇಲ್ಲಿ ಯಾರು ಗೆಲ್ತಾರೆ?
ಸಾರ್ ಬಂದರೂ ಇದು BJPನೇ ಬಂದದ್ದು ಇಲ್ಲಿ.
ಇಲ್ಲಿನಾ?
ಅಂದರೆ ಈಗ 5 ವರ್ಷ, 5, 7 ವರ್ಷ, 8 ವರ್ಷ ಕಾಂಗ್ರೆಸ್ಸಲ್ಲಿ ಒಬ್ಬನೇ ಗೆದ್ದಿದ್ದ, ಯಾರು ಚಂದ್ರಶೇಖರ್ ಮೂರ್ತಿ. ಈಗಲೂ ಹಂಗೆ ಕಾಣದೇ ಇರ್ಬೋದು, ಹಾಕಿದ್ರು ಹಾಕ್ಬೋದು, BJPನೇ ಬಂದರೂ ಬರ್ಬೋದು.
ಹಾಂ,
ಬರ್ತದೆ, ಗೆಲುವೇ ಗೆಲುವೇ ಅವನು.
ಪ್ರಧಾನಿ ಮೋದಿ.
ಪ್ರಧಾನಿ ಮೋದಿ.
ರಾಹುಲ್ ಗಾಂಧಿ ಬೇಡವಾ?
ಬೇಡ ಬೇಡ ಬೇಡ, ಅಯ್ಯೋ ಅವ್ರು ಆಳಾರು ದೇಶ ಆಳೋದಿಲ್ಲ ಅವರು, ಎಲ್ಲರೂ ಜನಕ್ಕೆ ಕೊಂದಾಕ್ಬಿಡ್ತಾರೆ.
ಹಾಂ, ಗೆಲ್ಲಿಸ್ತೀರಾ?
ಈಗ ಸದ್ಯಕ್ಕೆ ನಮ್ಮ ಚನ್ನಪಟ್ಟಣದಲ್ಲಿ ಯೋಗೇಶ್ವರ್ ಇದ್ರೆ ಗೆಲ್ಲಿಸ್ತಾ ಇದ್ದು, ನಮ್ಮ ಚನ್ನಪಟ್ಟಣದಲ್ಲಿ ಯೋಗೇಶ್ವರ್ ಇಲ್ಲ.
ಹಾಂ,
ಆದ ಕಾರಣ ಈಗ ಏನೋ ಕಾಂಗ್ರೆಸ್ ಸರ್ಕಾರದಲ್ಲಿ ಅನ್ನ ಕೊಟ್ಟಿದ್ರು, ಡಿಕೆ ಶಿವಕುಮಾರ್ ಗೆಲ್ಲಿಸ್ತೀವಿ.
ಯೋಗೇಶ್ವರ್ ಅವರು ಬಿಜೆಪಿ ಕಡೆಯಿಂದ ನಿಲ್ಸಿದ್ರೆ ಅವ್ರಿಗೆ ಓಟ್ ಹಾಕ್ಬೋದಲ್ಲ?
BJPಗೆ ಆ ಕಡೆ ನಿಲ್ಸವ್ರು ಅವರು, ಅವರಿದ್ರೆ ನಮಗೆ ಕ್ಯಾಂಡಿಡೇಟ್ ಸರಿ. ಅಂದರೆ ಸಪೋರ್ಟ್ ಮಾಡಲಿ ಏನಾಗಲಿ, ಆ ಥರ ನಾವು ಮಾಡೋಕೆ ಹಾಕೋಕ್ಕಾಗಲ್ಲ.
ಅಲ್ಲ, ಅವರು ಸಪೋರ್ಟ್ ಮಾಡ್ತಿದ್ರಲ್ಲ ಬಿಜೆಪಿ ಅವರು.
BJPಗೆ ಅಂದರೆ ಚನ್ನಪಟ್ಟಣದಲ್ಲಿ ಇಲ್ಲಿ ಮೊದಲು ಅವ್ರು ನಿಂತಿದ್ರೆ ಯಾವುದೇ ಕಾರಣಕ್ಕೂ ನಾವು ಮೋಸ ಅದು ಅವ್ರಿಗೆ ಹಾಕಿದ್ದೀವಿ. ಈ ಸತಿ ನಾವು ಅವ್ರಿಗೆ ಹಾಕೋಕ್ಕಾಗೋದಿಲ್ಲ.
ನಿಮ್ಮ ಪ್ರಕಾರ ದೇಶಕ್ಕೆ ಪ್ರಧಾನಿ ಯಾರಾಗಬೇಕು?
ನಮಗೆ ರಾಹುಲ್ ಗಾಂಧಿ,
ರಾಹುಲ್ ಗಾಂಧಿ. ಮೋದಿ ಯಾಕೆ ಬೇಡ?
ಮೋದಿ ಬೇಕಾಗಿಲ್ಲ. ಇಲ್ಲಿ 25 ರೂಪಾಯಿ ಡೀಸೆಲ್ ಮಾಡ್ತೀವಿ ಅಂದರು ಏನೂ ಮಾಡಲಿಲ್ಲ.
ಹಾಂ
ಆಮೇಲೆ ತಿರ್ಗಾ ಮಾಮೂಲಿ 5,000 ರೂಪಾಯಿ ಅಕೌಂಟ್ಗೆ ಹಾಕ್ತೀವಿ ಅಂದ್ರೆ ಏನೂ ಹಾಕಲಿಲ್ಲ.
ಹಾಂ, ರಾಹುಲ್
ಏನು ಮಾಡ್ತಾವ್ರೆ ಈಗ? ನಮಗೆಲ್ಲ ಇನ್ಸೂರೆನ್ಸ್ ಎಲ್ಲ ಜಾಸ್ತಿ ಆಯಿತು, ಗ್ಯಾಸ್ ಇವೆಲ್ಲ ಜಾಸ್ತಿ ಆದವು.
ಯಾರು ಕೊಡ್ತಾರೆ ಅವೆಲ್ಲ?
ರಾಹುಲ್ ಗಾಂಧಿ ಬೇಕು ಅನ್ನೋಕ್ಕೆ ಕಾರಣ ಸರ್?
ರಾಹುಲ್ ಗಾಂಧಿ ನಮಗೀಗ ಅವರು ಆಗಿನಿಂದಲೂ ಅವ್ರ ತಾಯಿ ಕಾಲದಿಂದ ನಮಗೆ ಅನ್ನ ಕೊಟ್ಕೊಂಡ್ಬಂದಿದ್ದಾರೆ. ಆಗಿನಿಂದ 50,000 ರೂಪಾಯಿ 50 ರೂಪಾಯಿ ಪೆನ್ಷನ್ ಮಾಡ್ಕೊಂಬಂದಿದ್ದಾರೆ ನಮ್ಮ ತಂದೆ ತಾಯಿಯವರು. ಅವ್ರ ದುಡ್ಡಲ್ಲಿ ಅವರು ಕಾಲ ಕಳೆದವ್ರೆ. ಅವತ್ತಿನ ಜೀವನನೇ ಬೇರೆ. ಇವತ್ತು ಇವರೆಲ್ಲ ಬಂದ್ಬಿಟ್ಟು 60 ವರ್ಷದಿಂದ ಏನು ಮಾಡಿದ್ರು ಕಾಂಗ್ರೆಸ್ ಏನು ಮಾಡಿದ್ರು ಅಂತಾರೆ. ಅವತ್ತು ಕಾಂಗ್ರೆಸ್ ಮಾಡಿದೋದಕ್ಕೆ ಇವತ್ತೆಲ್ಲ ಬದುಕಿರೋದು. 77ರಲ್ಲಿ 71ರಲ್ಲಿ ಹೊರದೇಶದಿಂದ ಇಂದಿರಾ ಗಾಂಧಿ ಬರಗಾಲ ಬಂದಾಗ ನಮ್ಮ ಕರ್ನಾಟಕಕ್ಕೆ ಹಂದಿಗೆ ಹೋಗಿ ಅಂತ ಅಂದ್ಬಿಟ್ಟು ಜೋಳ ತಂದ್ಬಿಟ್ಟು ಮೆಕ್ಕೆಜೋಳನ ಅನ್ನ ಕೊಟ್ಟ, ಆಹಾರ ಕೊಟ್ಟವ್ರು ನಮಗೆ.
ಹಾಂ, ಅದಕ್ಕೆ
ಇವತ್ತು ಇವರೆಲ್ಲ ಹೇಳ್ತಾರೆ ಕಾಂಗ್ರೆಸ್ ಏನು ಮಾಡ್ತು, ಕಾಂಗ್ರೆಸ್ ಏನು ಮಾಡ್ತು. ಕಾಂಗ್ರೆಸ್ ಇಲ್ಲಿ ಏನು ಮಾಡಲಿಲ್ಲ ಅಂತಂದರೆ ಇಲ್ಲಿ ಏನು ನಡೀತಾನೆ ಇರಲಿಲ್ಲ. ಅವತ್ತು ಅಂಬೇಡ್ಕರ್ ಕಾನೂನು ಸಚಿವರಾಗಿ ತಿದ್ದುಪಡಿ ಮಾಡಲಿಲ್ಲ, ಇದು ಬರಲಿಲ್ಲ ಅಂತಂದರೆ ಏನೂ ಮಾಡೋಕ್ಕಾಯ್ತಿರಲಿಲ್ಲ ಇಲ್ಲಿ. ಅವರಿಂದನೇ ಸರ್ಕಾರ ನಡೀತಾ ಇರೋದು.
ಹಂಗಾರೆ ನಿಮ್ಮ ಪ್ರಕಾರ ರಾಹುಲ್ ಗಾಂಧಿ ಪ್ರಧಾನಿ ಆಗ್ತಾರೆ. ಇಲ್ಲಿ ಯಾರು ಗೆಲ್ತಾರೆ ಸರ್?
ಹೌದು, ರಾಹುಲ್ ಗಾಂಧಿ.
ಎಲ್ಲಿ ಪ್ರಕಾರವಾಗಿ BJP ಬರಬೇಕು, ದುಡ್ಡು ಹಣ ಎಂಡ ಅವಕ್ಕೆಲ್ಲಗೋಸ್ಕರ ಕಾಂಗ್ರೆಸ್ ಬರುತ್ತೆ.
ಹಾಂ, ನೀವು ಇಸ್ಕೊಂಡು ಏನಕ್ಕೆ ಹಂಗಾರೆ ಯಾಕೆ ಬಿಜೆಪಿನ ಗೆಲ್ಸ್ಬೋದು, ಏನಕ್ಕೆ ಇಸ್ಕೊಂತೀರ ಅದನ್ನೆಲ್ಲ?
ಹೇಳಿ, ಪ್ರತಿಯೊಬ್ಬ ನಾಗರಿಕನು ಯೋಚನೆ ಮಾಡಿದ್ರೆ 1,000 ರೂಪಾಯಿ ಕೊಟ್ಟು ಒಂದು ಓಟು ಖರೀದಿ ಮಾಡಿದ್ರೆ ಒಂದು ದಿನಕ್ಕೆ 30 ಪೈಸೆ 40 ಪೈಸೆ ಬೀಳ್ತದೆ. ಅದು ತಗೊಂಡು ಯಾಕೋ ರಾಜಕೀಯ ಮಾಡಬೇಕು? ಅದಕ್ಕೋಸ್ಕರ ಯಾರಿಗೆ ಅಲ್ಲಿ ಒಂದು ಒಳ್ಳೆಯ ವ್ಯಕ್ತಿಗೆ ವೋಟ್ ಮಾಡಬೇಕು. ಒಳ್ಳೆಯ ವ್ಯಕ್ತಿ ಅಂದರೆ BJPಗೆ ಮಾಡಬೇಕು. BJPಗೆ ಮಾಡಿದ್ರೆ ಮೋದಿಯವರು ದೇಶ ಕಾಯ್ತಾರೆ. ಬಾಕಿ ಸರ್ಕಾರಗಳು ಮನಮೋಹನ್ ಸಿಂಗ್ ಮಾಡಿದ್ರು ಏನೂ ಮಾಡಿಲ್ಲ. BJP ಸರ್ಕಾರ ಬರಬೇಕು, ಪ್ರಧಾನಿ ಮೋದಿಯವರಾಗಬೇಕು.
ಪ್ರಧಾನಿ ರಾಹುಲ್ ಗಾಂಧಿ ಯಾಕೆ ಬೇಡ?
ರಾಹುಲ್ ಗಾಂಧಿ ಏನು ಈಗ ಅವರು ಮಾಮೂಲಿ ಇದಕ್ಕಾಗ್ದಾಗ ನಾಮಪತ್ರ ಸಲ್ಲಿಸಿದಾಗ ಪಾಕಿಸ್ತಾನ ಬಾವುಟ ಹಾರಿಸಿದೆ, ಅದು ಜನ ಎಲ್ಲ ನೋಡಿರಲ್ವಾ?
ಹಾಂ, ಅದಷ್ಟಕ್ಕೆ ಬೇಡ ಅಂತ ಇದ್ದೀರಾ?
ಅದಕ್ಕೆ ಬೇಡ.
ಹಾಂ,
ದೇಶವನ್ನು ಉನ್ನತವಾಗಿ ನಡ್ಸ್ಕೋಗುವಂಥ ಒಬ್ಬ ದಕ್ಷಾಧಿಕಾರಿ ಬೇಕಲ್ಲ.
ಮೋದಿ ಬೇಕು ಅನ್ನೋಕ್ಕೆ ಕಾರಣ?
ಮತ್ತೆ ಪುಲ್ವಾಮಾ ದಾಳಿ ಐತೆ, ಎಲ್ಲ ನೋಡಿದಿರಲ್ಲ.
ಹಾಂ
ಏನು ಜನ ಯುವತಿಯವ್ರು ಏನು ಜನ ನೋಡ್ಬೇಕಾದ ಅವಶ್ಯಕತೆ ಇಲ್ಲ ನೋಡಿ. ಇದಕ್ಕೆ ಇದೊಂದು ನೋಡಿದ್ರೆ ಸಾಕು
ಹಾಂ, ಅಲ್ಲಿ ಇವರು
ಅಲ್ವಾ? ಅದು ನೋಡಿದ್ರೆ ಪ್ರತಿಯೊಬ್ಬ ಮನುಷ್ಯನೂ BJP ಬೆಂಬಲಿಸಿದ್ರೆ ರಾಷ್ಟ್ರ ನಮ್ಮ ಇಡೀ ಭಾರತನೇ ಚೆನ್ನಾಗಿರುತ್ತೆ, ಒಳ್ಳೆ ಇದಿರುತ್ತೆ. ಅದಕ್ಕೋಸ್ಕರ BJPನೇ ಬೆಂಬಲಿಸ್ಬೇಕು. ಇಲ್ಲಿ ಮಾಮೂಲಿ ಎಲ್ಲ ದುಡ್ಡುಗೋಸ್ಕರ ಓಟ್ಗಳು ಮಾರ್ಕೋತಾರೆ, ಮಾರ್ಕೋಬೇಡಿ. ಇದು ಈ ಮೂಲಕ ಹೇಳ್ತಾ ಇದ್ದೀನಿ.
ನಿಮ್ಮ ಮುಖಾಂತರ ತಿಳಿಸಿ ಜನಗಳಿಗೆ ಏನಂತ ಹೇಳ್ತೀರಾ?
ನಾನು ಹೇಳೋದು ಸರ್, 1,000 ರೂಪಾಯಿನ ಒಂದು ದಿನಕ್ಕೆ ಓಟ್ ಕೊಟ್ಟರೆ ಒಂದು ದಿನಕ್ಕೆ 30 ಪೈಸೆ 40 ಪೈಸೆ ಬೀಳ್ತದೆ. ಆ 30 ಪೈಸೆ 40 ಪೈಸೆನ ಮಾರ್ಕೋಬೇಡಿ. ಒಂದಕ್ಕೂ ಒಂದು ಓಟ್ಗೆ 7 ಲಕ್ಷ ರೂಪಾಯಿ ಬೀಳ್ತದೆ. ಅದ್ಯಾಕೆ ಮಾರ್ಕೋತೀರಾ 1,000 ರೂಪಾಯಿಗೆಲ್ಲ? ಮಾರ್ಕೊಂಬೇಡಿ. ಅದಕ್ಕೋಸ್ಕರ BJPಗೆ ವೋಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ.
ನಿಮ್ಮ ಪ್ರಕಾರ ಇಲ್ಲಿ ಯಾರು ಗೆಲ್ತಾರೆ?
ಇಲ್ಲಿ ನಮ್ಮ ತಾಲೂಕಿಗೆ ಯೋಗೇಶಣ್ಣ ಬರಬೇಕಾಗಿತ್ತು. ಯೋಗೇಶಣ್ಣನ ಬೆಂಬಲಿಸಿರುವ ಅವ್ರು ನಿಂತಿದ್ದಾರೆ. ಈಗ ಅವ್ರ ಕಡೆಯಿಂದ ಯಾರೇ ನಿಂತರೂ ಸರಿ ಬೆಂಬಲಿಸೋಣ. ಇಲ್ಲಿ BJPನೇ ಬರಬೇಕು, ಮೇಲೆ BJPನೇ ಬರಬೇಕು.
ಮೇಲೂ ಬಿಜೆಪಿನ ಮೋದಿನೇ ಪ್ರಧಾನಿ ಆಗ್ಬೇಕಾ?
ಹೌದು ಹೌದು, ಮೋದಿ ರಾಹುಲ್ ಗಾಂಧಿ ಬೇಡ, ಅವ್ರಿಗಿನ್ನೂ ಅನುಭವ ಗೊತ್ತಾಗೋದಿಲ್ಲ, ಸುಮ್ಮನೆ ಮಾತಾಡ್ತಾರೆ ಅಷ್ಟೇ.
ರಾಹುಲ್ ಗಾಂಧಿ ಯಾಕೆ ಬೇಡ?
ನಾವು ಮಾತಾಡೋಗ್ಬೋದು, ಅರ್ಚಾಡ್ಬೋದು, ಆಗೋದಿಲ್ಲ, ಅವ್ರಿಗೆ ಅಷ್ಟು ಅನುಭವ ಇಲ್ಲ. ಮೋದಿನೇ ಕರೆಕ್ಟು. ಯಾಕಂದರೆ ಈಗ ಸೈನಿಕರು ಸತ್ತಾಗ ಇಲ್ಲಿ ಪಾಕಿಸ್ತಾನದವ್ರಿಗೆ ಅದೇ ತಕ್ಷಣಕ್ಕೆ ಹೇಗೆ ಹೊಡೆತ ಕೊಟ್ಟರೋ ಆ ರೀತಿ ಹಾಗೆ ನಡೆದ್ರೆ ತುಂಬ ಒಳ್ಳೆಯದು.
ಅದಕ್ಕೆ ಮೋದಿನೇ ಬೇಕು ಅಂತ.
ಹಾಂ, ಮೋದಿನೇ ಬೇಕು.
ಇದು ಚನ್ನಪಟ್ಟಣ ಜನಗಳ ರಿವ್ಯೂ ಆಗಿತ್ತು, ಅವರ ಅಭಿಪ್ರಾಯ ಆಗಿತ್ತು. ಸೊ ನಾಳೆ ಎಲೆಕ್ಷನ್ ನಡೀತಾ ಇದೆ, ಎಲ್ಲರೂ ನೀವು ಬಂದು ವೋಟ್ ಮಾಡಿ. ಮತ್ತು ನಂದು ಫಸ್ಟ್ ಲೋಕಸಭೆ ಎಲೆಕ್ಷನ್, ಇದು ರಾಜ್ಯಸಭಾಗೆ ವೋಟ್ ಮಾಡಿದೆ ಮುಂಚೆ, ಇದು ಲೋಕಸಭಾದ ಫಸ್ಟ್ ಎಲೆಕ್ಷನ್. ಸೊ ನಾನು ವೋಟ್ ಮಾಡ್ತೀನಿ, ಬಂದು ನೀವು ವೋಟ್ ಮಾಡಿ. ನೀವು ನಿಮ್ಗೆ ಯಾರು ಕರೆಕ್ಟಾದ ವ್ಯಕ್ತಿ ಅನ್ನಿಸ್ತಾರೋ ಅವ್ರಿಗೆ ವೋಟ್ ಮಾಡಿ. ಮತ್ತು ನಿಮಗೆ ಅವ್ರು ಸೂಕ್ತ ಅನ್ನಿಸ್ಬೇಕು ಅಂಥವ್ರನ್ನ ವೋಟ್ ಮಾಡಿ. ದುಡ್ಡು ಅಥವಾ ಬೇರೆ ಯಾವುದಕ್ಕೆ ಆಮಿಷಕ್ಕೆ ಒಳಗಾಗದೆ ವೋಟ್ ಮಾಡಿ. ಮತ್ತು ನಾಳೆ ವೋಟ್ ಮಾಡೋ ಪ್ರೊಸೀಜರ್ಸ್ ನಾನು ವೋಟ್ ಮಾಡ್ತೀನಿ. ಸೊ ಅದು ಒಂದು ಜಾಸ್ತಿ ಏನಿರಲ್ಲ, ಸ್ವಲ್ಪ ನಾನು ವೋಟ್ ಮಾಡೋದು ಆ ವಿಡಿಯೋ ಅಪ್ಲೋಡ್ ಇದ್ರ ಜೊತೆಗೆ ಕಂಟಿನ್ಯೂ ಆಗುತ್ತೆ. ಹಾಯ್, ನಮಸ್ಕಾರ ಎಲ್ರಿಗೂ. ಇಂದಿನ ವಿಡಿಯೋದಲ್ಲಿ ಜನಗಳ ಅಭಿಪ್ರಾಯನ ಕಲೆಕ್ಟ್ ಮಾಡಿದ್ವಿ. ಸೊ ಇವತ್ತು ಏಪ್ರಿಲ್ 18 ಆಗಿರೋದ್ರಿಂದ ನಾನು ನನ್ನ ಫಸ್ಟ್ ಲೋಕಸಭಾ ಎಲೆಕ್ಷನ್ಗೆ ವೋಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಸೊ ನೀವು ತಪ್ಪದೆ ವೋಟ್ ಮಾಡಿ. ಈ 18ನೇ ತಾರೀಕು ಮೈಸೂರು, ಚಾಮರಾಜನಗರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ ಮತ್ತು ಹಾಸನ ಸುಮಾರು ಕಡೆ ಎಲೆಕ್ಷನ್ ನಡೀತಾ ಇದೆ. ಸೊ ಎಲ್ಲರೂ ತಪ್ಪದೆ ವೋಟ್ ಮಾಡ್ತೀರಾ, ಮಾಡಿರ್ತೀರಾ ಅಂತ ಅನ್ಕೊತೀನಿ. ಸೊ ಮತ್ತೆ 23ಕ್ಕೆ, ಇದೇ ತಿಂಗಳು 23ಕ್ಕೆ ಮತ್ತೆ ಎಲೆಕ್ಷನ್ ನಡೀತಾ ಇದೆ. ಸೊ ತಪ್ಪದೆ ವೋಟ್ ಮಾಡಿ. ಮತ್ತು ನೀವು ನಿಮಗೆ ಸೂಟೇಬಲ್ ಆಗಿರೋ ಜನನಾಯಕ, ಅಂದರೆ ನಿಮಗೆ ನಿಮ್ಮ ಕ್ಷೇತ್ರನ ಅಭಿವೃದ್ಧಿಪಡಿಸಿರೋ ಜನನಾಯಕನ ಆಯ್ಕೆ ಮಾಡ್ಕೊಳ್ಳಿ. ಇದು ನನ್ನ ವೋಟರ್ ID card ಮತ್ತು ವೋಟರ್ ಸ್ಲಿಪ್ ಕೊಟ್ಟಿದ್ದಾರೆ, ಇದನ್ನು ತಗೊಂಡೋಗ್ಬೇಕು. ಸೊ ಈ ವೋಟರ್ ಸ್ಲಿಪ್ ಕೊಟ್ಟರೆ ನೀವು ಬಂದು ವೋಟ್ ಮಾಡಿದ್ದೀರಾ ಅಂತ ಅವ್ರಿಗೆ ಗೊತ್ತಾಗುತ್ತೆ, ಕನ್ಫರ್ಮ್ ಮಾಡ್ಕೊತಾರೆ. ಸೊ ಅಲ್ಲಿ ಒಳಗಡೆ ನಾನು ವೋಟ್ ಮಾಡೋದು ಅಂದರೆ ವೋಟ್ ಮಾಡೋದಂದ್ರೆ ಮಿಷಿನ್ ಹತ್ರ ವೋಟ್ ಮಾಡೋದಲ್ಲ, ನಾನು ಆಚೆ ನಿಂತ್ಕೊಂಡು ಮಾಮೂಲಿ ನ್ಯೂಸಲ್ಲಿ ಹೆಂಗೆ ಶೂಟ್ ಮಾಡಿರ್ತಾರೆ ಆ ಥರ ಪರ್ಮಿಷನ್ ಸಿಕ್ಕಿದ್ರೆ ಅದನ್ನು ಶೂಟ್ ಮಾಡ್ತೀನಿ. ಸೊ ಈಗ ನಮ್ಮ ಅಪ್ಪ ಅಮ್ಮನ ಜೊತೆ ಹೋಗ್ಬಿಟ್ಟು ವೋಟ್ ಮಾಡ್ಬಿಟ್ಟು ಬರೋಣ. Let's move on. ನಮ್ಮ ಹಕ್ಕನ್ನು ನಾವು ಚಲಾಯಿಸಿ ಬಂದಿದ್ದೇವೆ. ನೀವು ಅಷ್ಟೇ, ಯಾರ್ಯಾರು ವೋಟ್ ಮಾಡಿಲ್ಲ ಹೋಗಿ ವೋಟ್ ಮಾಡಿ. ನಿಮ್ಮ ಕ್ಷೇತ್ರದ ಯಾರು ಚೆನ್ನಾಗಿರ್ತಾರೆ ನಾಯಕ ಅಂದರೆ ಯಾರು ಕೆಲಸ ಮಾಡಿರ್ತಾರೆ ಅವ್ರಿಗೆ ವೋಟ್ ಹಾಕಿ ಗೆಲ್ಲಿಸಿ ಅಂತ ಹೇಳ್ತಾ, 23ಕ್ಕೂ ಎಲೆಕ್ಷನ್ ಇದೆ, ಎರಡನೇ ಹಂತದ್ದು. ಸೊ ಅಲ್ಲೂ ವೋಟ್ ಮಾಡಿ, ಆ ಕ್ಷೇತ್ರದ ಜನಗಳು ಅವ್ರನ್ನ ಗೆಲ್ಲಿಸಿ. ಸೊ ಇವತ್ತಿಗೆ ಈ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ನೋಟಿಫಿಕೇಷನ್ಸ್ಗಾಗಿ ಬೆಲ್ ಐಕಾನ್ ಒತ್ತಿ. ಆ್ಯಂಡ್ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲ ಲಿಂಕ್ನ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀವಿ, ಹೋಗಿ ಫಾಲೋ ಮಾಡಿ ಅಂತ ಹೇಳ್ತಾ thank you.